ನೋಡ್ತಾ ಇರ್ಬೋದು ನಾನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಿಗೆ ಬಂದಿದ್ದೀನಿ ಸೊ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಗಣಪತಿಗಳು ಮನೆಗಳಲ್ಲಿ ಮನೆಯಲ್ಲಿಡೋರು ಹಾಗೂ ಹುಡುಗರು ಇಡೋರು ದೇವಸ್ಥಾನದಲ್ಲಿಡೋರು ಇಡುವಂತಹ ಗಣಪತಿಗಳು ಚಿಕ್ಕ ಚಿಕ್ಕ ಗಣಪತಿಗಳು ಮಾಡಿದ್ದಾರೆ ಸೊ ಒಂದು ಕೋಟು ವೈಟ್ ಪೇಂಟ್ ಆಗಿದೆ ಸೊ ಇದಕ್ಕೂ ಇನ್ನೂ ಡಿಸೈನ್ ಡಿಸೈನ್ ಆಗಿ ಕಲರಿಂಗ್ ಬರುತ್ತೆ ಪೇಂಟಿಂಗ್ ಬರುತ್ತೆ ಸೊ ಈಗ ನೋಡ್ಕೊಂಬಿಡಿ ಇದರಲ್ಲಿ ಒಂದು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದ್ದಾವೆ ಚೇಂಜಸ್ ಚೇಂಜಸ್ ಎಲ್ಲ ಇದೆ ಈಗೆಲ್ಲ ವೈಟ್ ಪೇಂಟ್ ಮಾಡಿದ್ದಾರೆ ಇದಕ್ಕೆಲ್ಲ ಕಲರ್ ಕೋಟಿಂಗ್ ಕೊಡ್ತಾರೆ ಅಂತಂದು ಹೇಳ್ತಿದ್ದಾರೆ ಸುಮಾರು ಇವು ಐನೂರಿಂದ ಸಾವಿರ ರೂಪಾಯಿವರೆಗೂ ಇರ್ತಾವಂತೆ ಸೊ ರೇಟಲ್ಲಿ ಸೊ ನೀವು ಒಮ್ಮೆ ಬಂದರೆ ನಿಮ್ಮ ಒಂದು ಇಲ್ಲಿಗೆ ಬಂದರೆ ನಿಮ್ಮೊಂದು ಡಿಸ್ಕೌಂಟಲ್ಲಿ ಸಿಗುತ್ತೆ ಅಂತಂದು ಹೇಳ್ತಿದ್ದಾರೆ ಅವರು ಸೊ ಅಲ್ಲಿ ಅಕ್ಕರ್ ಇದ್ದಾರಲ್ಲ ನೀ ಪೇರು ಕುಲಯಿ ಸ್ವಾಮಿ ಕುಲ್ಲಯ್ಯ ಸ್ವಾಮಿ ಓಕೆ ನೋಡಿ ಸ್ನೇಹಿತರೆ ಇವ್ರ ಹೆಸರು ಕುಲ್ಲಯ್ಯ ಸ್ವಾಮಿ ಅಂತೆ ಕಲ್ಯಾಣದುರ್ಗಮ್ರೆಸ್ ಕಲ್ಯಾಣದುರ್ಗಮ ಕರೆಂಟ್ ಆಫೀಸ್ ಆಪೋಸಿಟ್ ಅನಂತಪುರ ರೋಡ್ ಕರೆಂಟ್ ಆಫೀಸ್ ಆಪೋಸಿಟ್ ಅಕಾಂಗ ಓಕೆ ನೋಡಿ ಸ್ನೇಹಿತರೆ ಅನಂತಪುರ್ ರೋಡ್ ಇಂದ ಬಂದ್ರೆ ಕರೆಂಟ್ ಆಫೀಸ್ ಇದೆ ಕರೆಂಟ್ ಆಫೀಸ್ ಇಂದ ಬಂದ್ರೆ ಬಿ ಸಿ ಎಂ ಹಾಸ್ಟೆಲ್ ಪಕ್ಕ ಪಕ್ಕನ ಸೊ ಅಲ್ಲಿ ಬಂದು ನಂಬರ್ ಹಾಕಿರ್ತೇನೆ సారీ కాంటాక్ట్ మా బిసీవ్ మాకుంటారా సో నీవు గడి బ్ తగ్గు ఆకండి బోదు సరే ఇక మీది ఎన్ని నుంచి ఎన్ని ఫిట్ లో ఉంటుంది ఓకే ఎన్ని సమస్య అవునా ఓకే ఇది ఎంత అవుతుంది మీకు ఇప్పుడు చెప్పేది ఆవరేజ్ వస్తుంది ನೋಡಿ ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಸುಮಾರು ಇದು ಹನ್ನೆರಡು ಅಡಿ ಇದೆ ಸೊ ಇವರು ಒಂದು ಹದಿನಾರು ಸಾವಿರದವರೆಗೆ ಹೇಳಿದ್ದಾರೆ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಸೊ ಕೊಂಡ್ಕೊಳ್ಳೋರು ಗಣಪತಿ ಕೂರಿಸೋನವರು ಸೊ ಇಲ್ಲಿಗೆ ಬಂದುಬಿಟ್ರೆ ಒಂದು ಡಿಸ್ಕೌಂಟಲ್ಲಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಆ ಎಟ್ಲೆಲ್ಲ ಇಟ್ಲೆಲ್ಲ ರಕರಕಾಲ ಗೇಮುನ್ನಾಯಿ ಸ್ಪೆಷಲ್ ಗೇಮನ್ನು ನಾಯಿ ಓಕೆ ಅಂತ ಬುಕ್ಕಿಂಗ್ ಏನ ಯಾವೇ ಹಾಂ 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 ಹೌಸ್ತಾನ ನೋಡಿ ಫ್ರೆಂಡ್ಸ್ ಇದು ವೈಟ್ ಇದೆ ಸೊ ಹಿಂದೆಗಡೆ ಶಿವ ಆ ನವಿಲು ಮೇಲೆ ಕುಳ್ತಿರುವಂತಹ ಒಂದು ಗಣಪ ಡಿಫ್ರೆಂಟಾಗಿ ಇದಾವೆ ಸ್ನೇಹಿತರೆ ಹಾಂ ಚಪ್ಪಂಡಿ ಓ ಸೂಪರ್ ಫ್ರೆಂಡ್ಸ್ ಎಲ್ಲೋಡಿ ಹಾಂ ಚಪ್ಪಂಡಿ ಇದಿರಿ ಸ್ಪೆಷಲ್ ಏಂಟಿ ಗಡರ ಸ್ಪೆಷಲ್ ಇದೇನು ತಗೊತಿಂದು ಅಮೌಂಟು ತಿಸ್ಕೊಳಕ್ ಆತ್ತೆ ಸಿಕ್ಸ್ಟೀನ್ ಸೆವೆಂಟೀನ್ ತೌಸಂಡ್ ನೋಡಿ ಫ್ರೆಂಡ್ಸ್ ಗರುಡ ಮೇಲೆ ಕುಳ್ತಿರುವಂತಹ ಗಣಪ ಒಂದು

మోడల్స్ ఉంటాయి ఫ్రెండ్స్ ఫస్ట్ ఇది చెప్పండి బుకింగ్ కాలేదా ఇది ఎంత ఐటమ్ దగ్గర పన్నెండు సో మా యూట్యూబ్ తరఫులు వస్తే ఏమైనా డిస్కౌంట్ ఇస్తారా కర్ణాటక ఇంటికి వచ్చి వచ్చేస్తారు ఎలా అంటే మా ఒక సిక్స్టీన్ కిలోమీటర్ సిక్స్ జీరో కిలోమీటర్ ದಾವಣಗೆರೆ ಚಿತ್ರದುರ್ಗ ಚಿತ್ರದುರ್ಗಮೂ ದಾವಣಗೆರೆ ಚಳ್ಕೆರೆ ಹಾಂ ಓಕೆ ಇಂಕ ಬುಕ್ಕಿಂಗ್ ಅವಲೇದು ಇದೆ ಅವಲೈದ ನೋಡಿ ಫ್ರೆಂಡ್ಸ್ ಇದು ಬುಕ್ಕಿಂಗ್ ಆಗಿಲ್ಲ ಅಂತೆ ಸೊ ಅವೆರಡು ಅವೆರಡು ಆಗಿದಾವ ಸೊ ಹಂಗೆ ನೋಡ್ಬಿಡಿ ಡಿಫ್ರೆಂಟ್ ಆಗಿದ್ದಾವೆ ಚೆನ್ನಾಗಿರೋವಲ್ಲ ಆಲ್ರೆಡಿ ಬುಕ್ಕಿಂಗ್ ಆಗಿದ್ದಾವೆ ಅಂದರೆ ಇವು ಚೆನ್ನಾಗಿಲ್ಲ ಅಂತ ಅಲ್ಲ ಸೊ ಇವನು ಚೆನ್ನಾಗಿದ್ದಾವೆ ಬುಕ್ಕಿಂಗ್ ಮಾಡ್ಕೋಬೋದು ಬಂದು ಇವಳಿ ಮೇಲೆ ಬರುತ್ತೆ ಓಕೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಡಿಸ್ಕೌಂಟ್ ಉಂಟು ಅಷ್ಟೇ ಹಾಂ ನೋಡಿ ಫ್ರೆಂಡ್ಸ್ ಇಲ್ಲಿ ಶ್ರೀಕೃಷ್ಣ ರಾಧೆನಾ ರಾಧೆ ನೋಡಿ ಫ್ರೆಂಡ್ಸ್ ಇಲ್ಲಿ ಕೆಳಗಡೆ ಒಂದು ಸಿಂಹವಾಸನ ಮೇಲೆ ಕೂತಿರುವಂತಹ ವಿನಾಯಕ ಗಣಪ ಸೊ ಬಲಗಡೆಗೆ ಬಂದರೆ ಕೃಷ್ಣ ಎಡುಗಡಿಗೆ ಬಂದರೆ ರಾಧೆ ಸೊ ಇಲ್ಲೆಲ್ಲ ನವಿಲು ಚಿತ್ರದಲ್ಲಿ ಬೆಟ್ಟ ಇದೆ ಗೋವರ್ಧನಗಿರಿ ಬೆಟ್ಟ ಅನಿಸುತ್ತೆ ಚೆನ್ನಾಗಿದೆ ಸೊ ಅಲ್ಲೊಂದು ಗಣಪತಿ ಇದೆ ಇದೆ ಅವು ಬುಕ್ಕಿಂಗ್ ಆಗಿಲ್ಲ ಸೊ ಬುಕ್ಕಿಂಗ್ ಮಾಡ್ಕೋಬೋದು ಬಂದು ನೋಡಿ ಇದು ಸೇಮ್ ಇದೆ ಯಾಕಂದರೆ ಒಂದೇ ಉರಿ ತೊಗೊಂಡೋಗಲ್ಲ ಬೇರೆ ಬೇರೆ ಊರಿ ತಗೊಂಡು ಅಂತಂದು ಒಂದೇ ಮಾಡಲ್ ಮಾಡಿದ್ರ ರಾಧೆ ಕೃಷ್ಣ ಮತ್ತು ಗಣಪ ಓಕೆ ಬೇರೆ ಸಣ್ಣ ಗಣಪತಿಗಳು ಚಿಕ್ಕ ಚಿಕ್ಕ ಗಣಪ ಬಾಲ ಗಣಪ ದಾವಚಿ ದಾವಚ ಚೆಂಡಿ ಇದು ಅಮೌಂಟ್ ಎಂತಿದ್ದು ಸ್ಟಾರ್ಟ್ ಹೋಗ್ತದೆ ಇದಾವತ್ತೆ ಇವತ್ತು ಚಿಕ್ಕ ನೋಡಿ ಫ್ರೆಂಡ್ಸ್ ಜೀರೋ ಸೈಜು ಅರವತ್ತು ರೂಪಾಯಿಂದನೇ ಇದಾವಂತೆ ಇದು ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇನ್ನೂ ಕಲರ್ ಕೌಂಟಿಂಗ್ ಆಗ್ತಾ ಇದೆ ಬರೀ ನೋಡ್ಕೊಂಬರೋ ಹಾಗೆ ಹಂಗೆ ನೋಡಿ ಇಲ್ಲಿ ಚಿಕ್ಕ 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 ಗಣಪತಿಗಳೆಲ್ಲ ಇದಾವೆ ಇದಕ್ಕಿನ್ನೂ ಪೇಂಟಿಂಗ್ ಎಲ್ಲ ಆಗಬೇಕು ಇನ್ನು ಪೇಂಟಿಂಗ್ ಎಲ್ಲ ಸ್ವಲ್ಪ ದಾವಚೆಹಣ್ಣ ಹಾಂ ಚಪ್ಪಂಡಿ ಸ್ಪೆಷಲ್ ಅಯೋಧ್ಯೆ ರಾಮ ಅಯೋಧ್ಯೆ ರಾಮ ಓಕೆ ಎಷ್ಟಡಿ ಎಷ್ಟು ತೊಂಬತ್ತು ಪಿಟ್ಲು ಒಂಬತ್ತು ಅಡಿ ಇದೆ ಏನು ಸ್ಪೆಷಲ್ ಇದ್ದಾರೆ ದಿಂಟ್ಲನ ರಾಮ ರಾಮವನ್ನು ನಾಡು ಗ ಶ್ರೀರಾಮ ಇದ್ದಾರೆ ಮೇಲುಗಡೆ ಒಂದು ಬಿಲ್ ಹುಡ್ಕೊಂಡಿದ್ದಾರೆ ಅದರಿಂದಗಡೆ ಅಯೋಧ್ಯೆಯಲ್ಲಿರುವಂತಹ ರಾಮ ಮಂದಿರ ಇದೆ ಅದರ ಮುಂದ್ಗಡೆ ಕೂತಿರುವಂತಹ ಗಣಪತಿ ಆಲ್ರೆಡಿ ಬುಕ್ಕಿಂಗ್ ಆಗಿದೆ ಎಂತ ಹಿಂದಿದ್ದೀನಿ ಕೇಕ್ ಕೊಟ್ಟಿಂಗ್ ಅಮೌಂಟು ಇದಕ್ಕೆ ಎಂತಿಗೆ ಎಂತ ಕಿಚ್ಚಿನಾರಿದ್ದೀನಿ ಹಾಂ ನೋಡಿ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಬುಕ್ಕಿಂಗ್ ಆಗಿದೆ ಅಂತೆ ಈ ಮಾಡಲ್ ಏನಾರ ಖಾಲಿ ಉಂದ ಉಂಡ ಈ ಮಾಡಲ್ ಲೇವಾ ಬುಕ್ಕಿಂಗ್ ಆ ಕಡೆ ಹೋಗ್ಬಿಟ್ಟು ಅದು ಬುಕ್ಕಿಂಗ್ ಆಯ್ತಾ ನೋಡಿ ಫ್ರೆಂಡ್ಸ್ ಒಳ್ಳೊಳ್ಳೆ ಗಣಪ ಗಣಪತಿಗಳೆಲ್ಲ ಬುಕ್ಕಿಂಗ್ ಆಗಿದೆ ನೋಡಿ ಅಜ್ಜಿ ಕುತ್ಕೊಂಡು ಎಲ್ಲ ಧೂಳು ಕೊಡುತ್ತಿದ್ದಾಳೆ ಆಮೇಲೆ ಪೇಂಟಿಂಗ್ ಆಗುತ್ತೆ ಅಜ್ಜಿ ಮೀ ಪೇರು ಗೋವಿಂದಮ್ಮ ಏ ಊರ್ ಮೀದಿ ಅಲ್ಲುಡ ಓ ಅಲ್ಲುಡ ಕಂತ ಪನಿ ಚೇಸ್ತಾರೆ ಬಾಕ್ ಪನಿ ಚೇಸ್ಪೆಟ್ಟು ఇది గౌరీనా గడపనా ఒక తీసుకోండి చిన్న తీసుకోండి సార్ చెప్పండి ఎన్నెన్న ఫిట్లు అంత పిల్లలు పెట్టుకొని ఇవన్నీ స్కూల్లో పెట్టుకోవాలి ఇల్లో పెట్టుకో ఓన్లో పెట్టుకొని పూజ చేసుకో అందే స్నేహితులు వెళ్తారు గొప్పవెలా మనకి ఇట్క పూజ మా గణపతి సో ఒక్కంత వంద గణపతి ఒమే నోడ్బిడి ఇట్టుకోడి హిట్కళి ನೋಡಿ ಇದಕ್ಕಿಂತ ಒಂದು ಇದು ಡಿಫ್ರೆಂಟ್ ಕಲರ್ ಇದೆ ಇದು ಡಿಫ್ರೆಂಟ್ ಕಲರ್ ಇದೆ ಸೊ ಅದಕ್ಕಿಂತ ಇದು ಡಿಫ್ರೆಂಟ್ ಕಲರ್ ಎಲ್ಲ ಲಕ್ಕಿ ಹಾಕ್ಬಿಟ್ಟೆಲ್ಲ ತುಂಬಿಸ್ಬಿಟ್ಟಿದ್ದೀರಾ ಲೆಕ್ಕಿಲೇ ಎಸಿ ಓ ಓಕ್ಕಿಲ್ಡ್ ಗೋಲ್ಡ್ ಲಕ್ಕಿ ನೋಡಿ ಫ್ರೆಂಡ್ಸ್ ಇವೆಲ್ಲ ಪೆಟ್ಟೇಣ್ಣ ಅಂತ ಕಿಂತಕ್ಕೆ ಎಂಥ ದೊಡ್ಡ ಗಣಪತಿ ವಿನಾಯ್ಕಲು ನಾಯಿ ಅಂತ ಚಾ ಎಕ್ಕು ನಾಯಿ ನೋಡಿ ಫ್ರೆಂಡ್ಸ್ ಇವೆಲ್ಲ ಮನೆಗೆ ಇಡುವಂತಹ ಗಣಪತಿಗಳು ತುಂಬ ಇದ್ದಾವೆ ಅನಿ ಮೊತ್ತ ಎಂತೂ ನಾಯಿ ಚಿನ್ನ ಚಿನ್ನ ಗಣಪತಿಲ್ಲಂತ ಹ್ಞೂ ಸುಮಾರು ಸಾವಿರ ಪೀಸ್ ತೌಸಂಡ್ ಪೀಸು ನೋಡಿ ಫ್ರೆಂಡ್ಸ್ ಇವೆಲ್ಲ ಒಂದು ಸಾವಿರ ಗಣಪತಿಗಳಿದಾವಂತೆ ಸೊ ಇಲ್ಲಿನೂ ಪೇಂಟಿಂಗ್ ಮಾಡ್ತಿದ್ದಾರೆ ಲಕ್ಕಿ ಹಾಕ್ತಿದ್ದಾರೆ ಇಲ್ಲೆಲ್ಲ ನಮ್ಮಮ್ಮರು ಅಮ್ಮ ಕೃಷ್ಣಾಷ್ಟಮಿ ಇದೆಂತ ಹೋಗ್ತದೆ ಅಮೌಂಟು ಫೈವ್ ಹಂಡ್ರೆಡ್ ಕೃಷ್ಣಾಷ್ಟಮಿ ಕೃಷಿ ಪೆಟ್ಟಿಚ್ಚಿ ನೀಡಲಕ್ಕು ನೋಡಿ ಫ್ರೆಂಡ್ಸ್ ಇದು ಕೃಷ್ಣ ಜಯಂತಿ ಇರೋದ್ರಿಂದ ಕೃಷ್ಣನು ಮಾಡಿದ್ದಾರೆ ಸೊ ಇದೆಲ್ಲ ಐನೂರು ರೂಪಾಯಿ ಕೊಡ್ತಾರಂತೆ ಸೊ ಬೇಕಾಗಿರೋದು ಬಂದು ತೊಗೊಂಡು ಹೋಗ್ಬೋದು ಅಮ್ಮ ಚಪ್ಪಮ್ಮ ಈ ಪೇರು ವಿಜಯಲಕ್ಷ್ಮಿಯೇ ಊರ್ಮಿದಿ చెప్పా కళ్యాణదుర్గం మాది ఆ కర్ణాటకం కదా దానికి ఇదేవరా ఊరంటే కళ్యాణ్ కళ్యాణదుర్గమా ఎన్ని సంవత్సరం అంటే పని చేస్తున్నారు మీరు ఫైవ్ సమస్యల నుంచి ఇప్పుడు ఏం పని చేస్తున్నారు మీరు చెంకి గోల్డ్ రాసిస్తున్నారు అన్నారా అవునా ఏం కావాలా అన్నా మీకు అవునా ఓకే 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 వర్క్ వర్క్ బాగుంటుంది బర్ వర్క్ బాగుంది ఫస్ట్ గోల్డ్ వేసి తర్వాత లక్కీ వేస్తారా అది వేరే డిజైన్ ఇదికి వేసి లక్కీ వేసేది ఎట్లా శుద్ధముక్తి లక్కీ ఆయిల్ పెయింట్ తర్వాత లక్కీ వేస్తారా ఓ అంతే క్లియర్ అవుతుంది పర్వాలేదు ಶೆಟ್ಟರ್ ನೋಡಿ ಇವೆಲ್ಲ ಪೇಂಟಿಂಗ್ ಆಗಿಲ್ಲ ಸೊ ಮುಂದಿನ ಇವೆಲ್ಲ ವೈಟ್ ಪೇಂಟ್ ಇದೆ ಕಲರ್ ಕಲರ್ ಪೇಂಟನ್ನು ಮಾಡ್ತಾರೆ ಅಂತಂದು ಹೇಳ್ತಿದ್ದಾರೆ ಅಕ್ಕವರು ಸೊ ಕಲ್ಯಾಣದುರ್ಗದಲ್ಲಿ ಇದ್ದೀನಿ ನಾನಿವತ್ತು ತುಂಬ ಗಣಪತಿಗಳಿದ್ದಾವೆ ನೋಡಿ ಎಷ್ಟೊಂದು ಗಣಪತಿಗಳಿದ್ದಾವೆ ಸೊ ಇದು ಸುಮಾರು ಐನೂರು ರೂಪಾಯಿಂದ ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ವರ್ಗಿದಾವಂತೆ ಸೊ ಇಲ್ಲಿಗೆ ಬಂದರೆ ಡಿಸ್ಕೌಂಟಲ್ಲಿ ಕೊಡ್ತೀವಿ ಅಂತಂದು ಹೇಳ್ತಿದ್ದಾರೆ ಸೊ ಅದರಲ್ಲೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿರೋರಿಗೆ ಇನ್ನೂ ಡಿಸ್ಕೌಂಟ್ ಸಿಗುತ್ತೆ ಅಂತಂದು ಹೇಳ್ತಿದ್ದಾರೆ ಸೊ ನಾವು ಕರ್ನಾಟಕದಿಂದ ಬಂದಿರೋದ್ರಿಂದ ನಾವು ಕನ್ನಡದಲ್ಲಿ ಹೇಳ್ತೀವಿ ಸೊ ಅದೇ ತೆಲುಗಲ್ಲಾದರೆ ಇಕ್ಕೇಮ ವಿನಾಯ್ಕಲು ಉನ್ನಯೋ ಇಂಕ ಪೇಂಟಿಂಗ್ ಅವಲೇದು ವೈಟ್ ಪೇಂಟ್ ಅಂತ ಅಯ್ಯು ಸೊ ದೀನಿ ರಕರಮ ಪೇಂಟಿಂಗ್ ಕೊಡ್ತಾರು ಆಕ್ಕೋಳು ತರವತ್ತ ದಿಂಟ್ಲನ ಸುಮಾರು ಐದು ವಂದಿ ವೆಯ ತೌಸಂಡ್ವರೆಕೂ ಗಣಪತಿಲಿ ಉನ್ನ ಏನು ಚೆಕ್ತಾರೆ ಇವೆಲ್ಲ ಚಿಕ್ಕ ಚಿಕ್ಕ ಗಣಪತಿಗಳು ಸೊ ಸಾಕು ಮತ್ತು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿಬಿಡುತ್ತೆ ಇಲ್ಲ ನೋಡಿ ದೊಡ್ಡ ಗಣಪತಿ ಸುಮಾರು ಒಂದು ಹದಿನೈದು ಅಡಿ ಇದೆ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಗಣಪತಿಗಳಿದ್ದಾವೆ ಸೊ ಇದರಲ್ಲಿ ನಾನು ನೋಡೋದಾದರೆ ಗಣಪತಿ ಕೂತ್ಕೊಂಡಿದ್ದೇನೆ ಸಿಂಹಾಸನ ಮೇಲ್ಗಡೆ ಮೇಲುಗಡೆ ಶಿವ ಹಾಗೂ ನಂದಿ ಇಲ್ಲಿ ವಿನಾಯಕ ಇದೆ ವಿನಾಯಕ ಗಣಪತಿ ನೋಡ್ತಾ ಇದ್ರ ಸೊ ನಂದಿನೂ ಗಣ ಗಣಪತಿ ಬಂದು ಆನೆಯ ಮೇಲೆ ಕುಳಿತಿರುವಂತಹ ಗಣಪತಿ ಇದು ನೋಡಿ ಫ್ರೆಂಡ್ಸ್ ನಂದಿಯ ಮೇಲೆ ಕುಳ್ತಿರುವಂತಹ ಒಂದು ವಿನಾಯಕ ಸೊ ಮೇಲುಗಡೆ ನೋಡಿದರೆ ಶಿವ ಇದೆ ಸರಸ್ವತಿ ಮತ್ತು ಪಾರ್ವತಿ ಇಬ್ರು ಇದ್ದಾರೆ ತುಂಬ ಚೆನ್ನಾಗಿದೆ ಕಲರ್ ಕೌಂಟಿಂಗ್ ಕಲರ್ ಕೋಟಿಂಗ್ ಅಂತೂ ತುಂಬ ಫಿನಿಶಿಂಗ್ ವರ್ಕ್ ಇದೆ ಚೆನ್ನಾಗಿದೆ ಸೊ ಇಲ್ಲಿನೂ ಸುಮಾರು ಬೇರೆ ಕಡೆ ನಾನು ನೋಡಿದೆ ಇಷ್ಟೊಂದು ಫಿನಿಶಿಂಗ್ ವರ್ಕ್ ಇಲ್ಲ ಅಂದರೆ ಕಲರ್ ಪೇಂಟಿಂಗು ಇಷ್ಟೊಂದು ಡಿಫ್ರೆಂಟಾಗಿ ಹೊಡೆದಿಲ್ಲ ಚೆನ್ನಾಗಿ ಹೊಡೆದಿಲ್ಲ ಫಿನಿಶಿಂಗ್ ಹೊಡೆದಿಲ್ಲ ಅದು ಇಲ್ಲಿ ಮಾತ್ರ ಚೆನ್ನಾಗಿ ಹೊಡೆದಿದ್ದಾರೆ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ನವಿಲು ಸೊ ಹಿಂದೆಗಡೆ ಎಲ್ಲ ನವಿಲು ಮತ್ತು ಶಿವ ಮತ್ತು ನಂದಿ ಮುಂದೆಗಡೆ ಗಣಪತಿ ಕೂತ್ಕೊಂಡಿರೋ ಒಂದು ಸಿಂಹಾಸನ ಸಿಂಹಾಸನದಲ್ಲಿರುವಂತಹ ಒಂದು ಗಣಪತಿ ನೋಡಿ ಫ್ರೆಂಡ್ಸ್ ಸುಮಾರು ಇಲ್ಲಿ ಆರು ಸಾವಿರದಿಂದ ಹಿಡಿದು ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರದವರೆಗೂ ಇದೆ ಸೊ ಇಲ್ಲಿ ಐದು ತಲೆಯ ನಾಗರ ಹಾವು ಇದೆ ಹಿಂದೆಗಡೆ ಪಕ್ಕೆಲೆ ಲಕ್ಷ್ಮಿ ಲಕ್ಷ್ಮಿ ಕೆಳಗಡೆ ಏನು ಕಮಲ ಕಮಲದ ಮೇಲೆ ಕೂಡ್ತಿರುವಂತಹ ಗಣಪ ಚಿಕ್ಕ ಗಣಪ ಸೊ ಸುಮಾರು ನಿಮಗೆ ಒಂದು ಒಂದು ಅಡಿಯಿಂದ ಹಿಡಿದು ನಿಮಗೆ ಸ್ಟಾರ್ಟಿಂಗ್ ಅವೆ ಯಾವ ಬುಕ್ಕಿಂಗ್ಸ್ ಆಗಿಲ್ಲ ಸೊ ನಾವೇನಲ್ಲಿ ರೋಡ್ ಶೋ ಪಕ್ಕಲ್ಲಿ ನೋಡಿದಿವಲ್ಲ ಅದು ಎಲ್ಲ ಬುಕ್ಕಿಂಗ್ ಆಗಿದೆ ಸೊ ಇಲ್ಲೇನು ಬುಕ್ಕಿಂಗ್ ಆಗಿಲ್ಲ ತುಂಬ ಚೆನ್ನಾಗಿದ್ದಾವೆ ಗಣಪತಿಗಳು ಮಾತ್ರ ಡಿಫ್ರೆಂಟು ಡಿಫ್ರೆಂಟ್ ಆಗಿದ್ದಾವೆ ಕಲರ್ ಕೋಟಿಂಗು ಸಹಿತ ಬೇರೆ ಬೇರೆ ಆಗಿದೆ ಸೊ ಇಲ್ಲಿ ನೋಡಿ ನಂದಿ ನಂದಿಯ ಮೇಲೆ ಕುಳಿತಿರುವಂತಹ ಗಣಪ ಮೇಲುಗಡೆ ವೆಂಕಟರಮಣ ಸ್ವಾಮಿ ಮೇಲು ಟಾಪಲ್ಲಿ ನೋಡ್ತಾ ಇದ್ರಲ್ಲ ಇದು ಚೆನ್ನಾಗಿದೆ ಗಣಪತಿ ಇದು ಡಿಫ್ರೆಂಟಾಗಿದೆ ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತಾರಲ್ಲ ಸೊ ಕಲರ್ ಇದೆ ಸೊ ಆದ್ರೂ ಕಲರ್ ಕೋಟಿಂಗಲ್ಲಿ ಅಷ್ಟು ಚೆನ್ನಾಗಿ ಮಾಡಿದೆ ಗ್ರೀನಿಶಲ್ಲಿ ನೋಡಿ ಒಮ್ಮೆ ನೋಡಿಬಿಟ್ಟು ಸೊ ಬೇಕಿರೋರು ಬೇಗ ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ ಸೊ ಇಪ್ಪತ್ತೇಳಕ್ಕೆ ಗಣೇಶ ಹಚ್ಚ ಇದೆ ಸೊ ಹದಿನೈದು ಹದಿನೈದು ಅಂದರೆ ಬರೀ ಹನ್ನೆರಡು ದಿನ ಬಾಕಿ ಮಾತ್ರ ಇದೆ ಸೊ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ನೀವು ಇದನ್ನು ಮಾಡ್ಕೊಳ್ಳಿ ನಷ್ಟ ಇದು ಬಂದರೆ ಶ್ರೀಕೃಷ್ಣ ಕೆಳಗಡೆ ನವಿಲು ನಂದಿ ಹಾಗೂ ಬೃಂದಾವನದಲ್ಲಿ ಈ ಒಂದು ಕೃಷ್ಣ ಸೊ ಶ್ರೀಕೃಷ್ಣ ಏನು ನೂರು ಗೋಗಳನ್ನು ರಕ್ಷಣೆ ಮಾಡ್ತಾರ ಗೋವರ್ಧನಗಿರಿ ಎಸ್ ನೋಡಿ ಫ್ರೆಂಡ್ಸ್ ಗೋವರ್ಧನಗಿರಿ ಬೆಟ್ಟ ಆ ಒಂದು ಗಣೇಶ ಗೋವರ್ಧನಗಿರಿ ಬೆಟ್ಟನ ಎತ್ಕೊಂಡು ಕುಳಿತಿರುವಂತಹ ನಿಂತಿರುವಂತಹ ಒಂದು ಗಣಪತಿನ ಸೊ ಇದನ್ನು ಬೇಕಾದ್ರೆ ಬಂದು ಬುಕ್ ಮಾಡ್ಕೊಳ್ಳಿ ಬುಕ್ಕಿಂಗ್ ಆಗಿಲ್ಲ ಅಂತೆ ನಿಮ್ಗೆ ಹೇಳ್ದಂಗೆ ಸುಮಾರು ಒಂದು ಐದರಿಂದ ಆರು ಸಾವಿರ ಮೇಲ್ಗಡೆ ಇರುತ್ತೆ ಸೊ ಬಂದರೆ ಡಿಸ್ಕೌಂಟ್ ಆಗುತ್ತೆ ಇದು ಚೆನ್ನಾಗಿದೆ ಒಮ್ಮೆ ನೋಡಿಬಿಡಿ ಹಾಗೆ ನೋಡಿ ಹೌದು ರಾಮ ಅಯೋಧ್ಯೆ ರಾಮ ಮಂದಿರದಲ್ಲಿರುವಂತಹ ಗಣಪ ಕೆಳಗಡೆ ಒಂದು ಸಿಂಹಾಸನದಲ್ಲಿ ಗಣಪ ಕೂತ್ಕೊಂಡಿದ್ದಾನೆ ಗಣಪ ಕೂತ್ಕೊಂಡ ಪಕ್ಕದಲ್ಲಿ ಶ್ರೀರಾಮ ಶ್ರೀರಾಮ ಒಂದು ಬಿಲ್ಲು ಬಿಲ್ಲುನ ಹಿಡ್ಕೊಂಡಿರುವಂತಹ ಒಂದು ಸ್ಟ್ಯಾಚು ಅಯೋಧ್ಯೆ ಇರುವಂತಹ ರಾಮ ಮಂದಿರದ ಬಗ್ಗೆ ಕೊಟ್ಟಿರುವಂತಹ ಒಂದು ಗಣಪದ ಸ್ಟ್ಯಾಚು ಸ್ನೇಹಿತರೆ ಇಲ್ಲಿ ನೋಡ್ರಿ ಇಲ್ಲಿಯೂ ಸ್ವಲ್ಪ ಡಿಫ್ರೆಂಟ್ ಆಗೈತೆ ಸಿಂಪಲ್ ಗಣಪ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ ಸ್ನೇಹಿತರೆ ಗಣಪತಿಗಳು